ಹಾಯ್ ನಮಸ್ಕಾರ ಮಾತೆರೆಗ್ಲ Manjula love from Tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಯಾನ್ ನೆತ್ತ ಒಂಜಿ ಪಿರವುದ ವೀಡಿಯೋಡ್ ಯಾನ್ ಪಂತೆ ಬದನೆ ಬ ಬಟಾಟೆದ ಗಸಿ ಮಲ್ದಿತ್ತಿನ ವೀಡಿಯೋ ಶೇರ್ ಮಲ್ಪುವೆಂದು. ಅಂಚನೆ ಈ ವೀಡಿಯೋಡ್ ಯಾನ್ ಅವೆನ್ ಶೇರ್ ಮಲ್ತೊಂದುಲ್ಲೆ. ವೀಡಿಯೋನು ಫುಲ್ ತೂದು support ಮಲ್ಪುಲೆ. ಯಾನ್ ಈ ಬದನೆ ಬಟಾಟೆದ ಗಸಿ ಮಲ್ಪರೆಗ್ ಕೊತ್ತಂಬರಿ ಸೊಪ್ಪು ಒಂಜಿ ಪುಂಡಿದಾತ್, ಅಂಚನೆ ಶುಂಠಿಲ ಬೆಳ್ಳುಳ್ಳಿಲ ಅಂಚನೆ ಒಂಜಿ ಚಮಚ ಆಯಿನಾತ್ ಗೋಡಂಬಿ, ಅಂಚನೆ ಯಾನ್ ಮೂಲು ಅರ್ಧ ಲೋಟದಾತ್ ದಹಿ, ಅಂಚನೆ ಖಾರಗ್ ಅನುಕೂಲವಾದ ಯಾನ್ ಮೂಲು ಮೂಜಿ ಕಾಯಿ ಮುಂಚಿನ ಪಾಡ್ದು ಯಾನ್ ಸಣ್ಣ ಮಲ್ತುದು ಕಡೆದುಗೆ ತಂದೆ. ಅಂಚನೆ ಬನಲೆಗ್ ಯಾನ್ ಎಣ್ಣೆ ಪಾಡೊಂದು ಸಾಸಿಮೆ ಜೀರಿಗೆ ಅಂಚನೆ ರಡ್ಡೆ ಎಸಲಾಯಿನಾತ್ ಬೇವು ಸೊಪ್ಪು, ಸಣ್ಣ ಮೂರ್ದಿನಂಚಿನ ರಡ್ಡ್ ನೀರುಳ್ಳಿ ಉಂದೆನ್ ಮಾತ ಪಾಡ್ದು ಈ ಒಂಜಿ ಎಣ್ಣೆದೊಟ್ಟುಗು ಶೋಕು ಮಲ್ತುದು ಕಾಯೊಂದುಲ್ಲೆ. ಈ ನೀರುಳ್ಳಿ ಎಣ್ಣೆದೊಟ್ಟುಗು ಲಾಯ್ಕ್ ಕಾಯ್ದ ಬೊಕ್ಕ ಯಾನ್ ಮೂಲು ರಡ್ಡ್ ಟೊಮೆಟೊ ನೆತ್ತೊಟ್ಟುಗು ಪಾಡೊಂದು ಉಂದೆನ್ಲ ಐತೊಟ್ಟುಗು ಲಾಯ್ಕ್ ಮಲ್ತುದು ಯಾನ್ ಕಾಯೊಂದುಲ್ಲೆ. ಈ ಟೊಮೆಟೊ ಬೊಕ ನೀರುಳ್ಳಿ ಲಾಯ್ಕ್ ಕಾಯೋಡು. ಉಂದು ಶೋಕು ಕಾಯ್ದಾಯಿ ಬೊಕ್ಕ ಯಾನ್ ಮೂಲು ಮಂಜಲ್ದ ಪೊಡಿ ಪಾಡೊಂದುಲ್ಲೆ. ಅರ್ಧ ಚಮಚ ಆಯಿನಾತ್ ಮಂಜಲ್ದ ಪೊಡಿ ಪಾಡ್ದು ನನೊರ ಯಾನ್ ಮೋತೊಂದುಲ್ಲೆ. ಅಂಚನೆ ಯಾನ್ ಬದನೆನ್ ಅಂಚನೆ ಬಟಾಟೆನ್ ಮೂರ್ದಿ ಒಂದೆ. ಬಟಾಟೆಲ ಬದನೆಲ ಜಾಸ್ತಿ ಮಲ್ಲತ್ತು ಒಂತೆ ಕಿಂಜ ಕಿಂಜನೆ ಮೂರೊಡು, ಅದಗ ಲಾಯ್ಕ್ ಆಪುಂಡು. ಅಂಚನೆ ಉಂದು ಬೇಯರೆಗ್ಲ ಹೆಚ್ಚಿ ಪೊರ್ತು ದಾಲ ಇಜ್ಜಿ. ಅಂಚನೆ ಉಂದೆನ್ ಲಾಯ್ಕ್ ಮಲ್ತ್ ನೆತ್ತೊಟ್ಟುಗು ಮೋತುದು ನೆಕ್ಕ್ ರುಚಿಗ್ ತಕ್ಕಂತೆ ಉಪ್ಪು ಪಾಡೊಂದುಲ್ಲೆ ಯಾನ್. ಅಂಚ ರುಚಿಗ್ ತಕ್ಕ ಉಪ್ಪು ಪಾಡೊಂದು ನನೊರ ಲಾಯ್ಕ್ ನೆತ್ತೊಟ್ಟುಗು ಮೋತೊಂದು ಬೇಯರೆಗ್ ತಕ್ಕ ಒಂತೆ ನೆಕ್ಕ್ ನೀರು ಪಾಡೊಡು. ದಾಯೆ ಪನ್ನಗ ಇಂಚನೆ ಬೇಯ್ತುಂಡ ಅಡಿ ಪತ್ತುಂಡು, ಐಕೋಸ್ಕರ ಯಾನ್ ಮೂಲು ಬೇಯರೆಗ್ ಒಂತೆ ನೀರು ಪಾಡೊಂದುಲ್ಲೆ. ಅಂಚನೆ ಬೇಯರೆಗ್ ಉಂದೆನ್ ಮೋತುದು ಬೇಯರೆ ಬುಡೊಂದುಲ್ಲೆ ಯಾನ್ ಬೊಕ. ಈ ಒಂಜಿ ಬದನೆ ಬೇಗ ಬೇಯ್ಪುಂಡು, ಅಂಚನೆ ಬಟಾಟೆಲ ಬೇಗ ಬೇಯ್ಪುಂಡು. ಐಕೋಸ್ಕರ ನಮ ಜಾಸ್ತಿ ಪೊರ್ತು ಬೇಯರೆ ಬುಡೊಡು ಪಂದಾಲ ಇಜ್ಜಿ. ಐನ್ ನಿಮಿಷಡೇ ಈ ಒಂಜಿ ಬದನೆ ಬಟಾಟೆ ಲಾಯ್ಕ್ ಮಲ್ತುದು ಬೇಯ್ತುಂಡು. ಅಂಚನೆ ಕಡೆ ದೀತಿನ ಅಂಚನೆ ಈ ಒಂಜಿ ಮಸಾಲೆನ್ ನೆತ್ತೊಟ್ಟುಗು ಪಾಡೊಂದೆ. ನೆತ್ತ ಒಂತೆ ನೀರಿತ್ತುಂಡು ಮಿಕ್ಸಿ ಜಾರ್ ಐಕ್ ಒಂತೆ ನೀರು ಪಾಡೊಂದು ಮಸಾಲೆನ್ಲ ನೆತ್ತೊಟ್ಟುಗು ಐತ ಪಾಡ್ದೆ. ಅಂಚ ಉಂದೆನ್ ಲಾಯ್ಕ್ ಮಲ್ತುದು ಯಾನ್ ಕುಡೊರ ಶೋಕು ಮಲ್ತುದು ಮೋತೊಂದುಲ್ಲೆ. ಅಂಚ ನೀರ್ಲ ಜಾಸ್ತಿ ಪಾಡ್ರೆ ಬಲ್ಲಿ, ಅವು ತೆಲುವು ಆಪುಂಡು. ತೆಲುವು ಆಂಡ ಈ ಒಂಜಿ ಗಸಿ ಹಾಳಾಪುಂಡು, ಐಕೋಸ್ಕರ ಅಂಚನೆ ಕೊಂತೆ ಬೆಲ್ಲ ಪಾಡೊಂದುಲ್ಲೆ ಯಾನ್. ಅಂಚ ಉಂದೆನ್ ಬೆಲ್ಲ ಪಾಡ್ದಲ ಲಾಯ್ಕ್ ನೆತ್ತೊಟ್ಟುಗು ಮೋತೊಂದುಲ್ಲೆ.
ನಮ್ಮ ಜೋಕುಲ್ ಅಂಚನೆ ನಮ್ಮ ಒಂಜಿ ನಮ್ಮಕ್ಲು ಅಂಚನೆ ಒಂತೆ ವೆರೈಟಿ ಬೋಡು ತರಕಾರಿ ಏಪಲ ಒಂಜೇ ಲೆಕ್ಕ ಮಲ್ತುಂಡ ಆಪುಜಿ. ಐಕೋಸ್ಕರ ಒಂತೆ ವೆರೈಟಿ ಆದ್ ಬೋಡು ಪನ್ನಗ ಇಂಚಿನೊಂಜಿ recipe ನಮ ಟ್ರೈ ಮಲ್ಪೊಡು. ಅಂಚನೆ ನೆಕ್ಕೊಂತೆ ಒಗ್ಗರಣೆ ದೀವೊಂದುಲ್ಲೆ ಯಾನ್. ತಾರಾಯಿದ ಎಣ್ಣೆಗ್ ಸಾಸೆಮಿ ಅಂಚನೆ ಯಾನ್ ಮೂಲು ಬೀಜ ಗೋಡಂಬಿನ ಪಾಡೊಂದು ಒಂಚೂರು ಒಗ್ಗರಣೆ ಪಾಡ್ಗಂದು ಬೊಕ ದಾಲ ನೆಕ್ಕ ಬೇತೆ ಐಟಮ್ ಪಾಡೊಂದಿಜ್ಜಿ. ಅಂಚ ಉಂದುಲ ಲಾಯ್ಕ್ ಮಸಾಲ ಕೊದ್ದಿಂಡು ಇತ್ತೆ ಒಗ್ಗರಣೆಲ್ಲ ಪಾಡ್ಯೆ. ತೂಯರತೆ ಈ ಒಂಜಿ ಬಟಾಟೆ ಬೊಕ ಬದನೆದ ಗಸಿ ಏತ್ ಲಾಯ್ಕ್ ಆಂಡಿಂದ್ ನಿಕುಲ್ಲ ಒರಲ ಖಂಡಿತವಾದ್ ಟ್ರೈ ಮಲ್ಪುಲೆ. ಒಂಜಿ ತರಕಾರಿಡ್ ಪೊಸ ರುಚಿ ತಿಕ್ಕಿಲಕ ಆಪುಂಡು. ಅಂಚನೆ ಹೋಟೆಲ್ ಫುಡ್ ನಮಕ್ ಎನ್ನುನೆ ಇಜ್ಜಿ ಆತ್ ಶೋಕ್ ಆತುಂಡು ಈ ಒಂಜಿ ಗಸಿ. ನಮ್ಮ ನಾನ್ ವೆಜ್ ದಾಲ ಕಮ್ಮಿ ಇಜ್ಜಿ. ಐಕೋಸ್ಕರ ಈ ಒಂಜಿ recipe ನಿಗುಲೊಟ್ಟುಗು ಶೇರ್ ಮಲ್ತಿ ನಿಕುಲ್ಲ ಟ್ರೈ ಮಲ್ಪುಲೆ. ಎನ್ನ ವೀಡಿಯೋ ನಿಗುಲು ಇಷ್ಟ ಒಂಜಿ ಲೈಕ್ ಕೊರ್ದು ಶೇರ್ ಮಲ್ತ್ ಕಮೆಂಟ್ ಮಲ್ಪುಲೆ. ವಿಡಿಯೋಗೊಂಜಿ ಸಬ್ಸ್ಕ್ರೈಬ್ ಆಲೆ. ವಿಡಿಯೋ ತೂದು support ಮಲ್ತಿನ ಮಾತೆರೆಗ್ಲ ಸೊಲ್ಮೆಲು. Thank you for watching. ತುಳುವೇದಿಗ್ ನನ ಮಿತ್ಲ ಇಂಚನೆ support ಕೊರ್ಲೆ. ನನ ನೆಕ್ಸ್ಟ್ ವಿಡಿಯೋ ತಿಕ್ಕು ಅದ ಮುಟ್ಟ ಮಾತ್ರ ಟೇಕ್ ಕೇರ್, ಬಾಯ್.